ಯಮ್ಮ ಯಮ್ಮ, ಮನೆಗೆ ಯಾರಿಲ್ಲ, ಎಲ್ಲಿಗೆ ಹೋದ್ರಮ್ಮ? ಕಾವೇರಿ, ಮಲ್ಲಿ, ಆಮೇಲೆ ಗುಬ್ಬಲಿ ಆಂಟಿ, ಅಣ್ಣಯ್ಯ ಯಾರು ಇಲ್ಲ. ಹ್ಮ್ ಪದ್ದು, ಅದು ಗುಬ್ಬಲಿ ಆಂಟಿದು ತಿಪ್ಪೆದು ಇವತ್ತು ಸೋಬ್ನ ಸೋಬ್ನ ಇಕ್ಕೊಂಡಿದ್ವಿ ರಾತ್ರಿಗೆ, ಅದಕ್ಕೆ ಅಲ್ಲೆಲ್ಲ ನಾ ಒಂದ್ಸಕ್ ಹೋಗ್ಯವ್ರಿ. ನಿಮ್ಮ ಅಣ್ಣಯ್ಯನೂನು ಮಲ್ಲಿನೂನು ಹಾ ಕಾವೇರಿನೂನು ಅವರಪ್ಪ ಅಮ್ಮನ ಜೊತೆಗೆ ಇರ್ತಾಳೆ. ಹಾ, ಹೋಗ ಅಲ್ಲೇ ನೋಡೋಗ್ ಹೋಗಿ. ಸೋಬ್ನನಾ? ಗುಬ್ಬಲಿ ಆಂಟಿದ ಸೋಬ್ನ ಅಂದ್ರೆ ಏನಮ್ಮ? ಅಲ್ಲಿ ತಿಪ್ಪಣ್ಣರ ಮನೆಗೆ ಸೋಬ್ನ ಮಾಡ್ತಾರಲ್ಲ, ಅಲ್ಲಿ ಉಂಬಕ್ಕಿಕ್ತಾರೆ ನಮ್ಮ ಪಾಯಸ ಬೂಂದಿ ಎಲ್ಲ ಮಾಡ್ತಾರ ಅಲ್ಲೂನು. ಹಾ ಆಹಾ, ಇಲ್ಲ ಇಲ್ಲ, ಅದೆಲ್ಲ ಏನು ಮಾಡಲ್ಲ. ಮದ್ವೆಗೆ ಮಾಡಿದ್ದಾರಲ್ಲ ಅವಾಗ್ಲೇ ಉಂಡಲ್ಲ ಎರಡ್ ಸರಿನಾ, ಇನ್ನ ಉಣ್ಬೇಕೇನೆ? ಇನ್ನ ಪಾಯಸ ಬೂಂದಿ ತಿನ್ಬೇಕಂತೆ. ಹಾ ಹೋಗು, ನಿನ್ಗೆ ಇದೆಲ್ಲ ಅರ್ಥ ಆಗಲ್ಲ, ಇದೆಲ್ಲ ಕೇಳಬಾರ್ದು, ಸುಮ್ಮನೆ ಹೋಗು. ಆ ಕಾವೇರಿ ಇದ್ರೆ ಕಾವೇರಿ ಜೊತೆಗೆ ಆಟ ಆಡ್ಕೆ ಹೋಗೋಗಿ ನೀನು. ಹಾ ಅಯ್ಯೋ ಯಮ್ಮ, ನನಗೇನು ಪಾಯಸ ಬೂಂದಿ ತಿನ್ಬೇಕಂತ ಆಸೆ ಇಲ್ಲ, ಆದ್ರೆ ಸುಮ್ನೆ ಕೇಳ್ದೆ ಸೋಬ್ನ ಮಾಡ್ತಾರೆ ಅಂದಲ್ಲ, ಅದಕ್ಕೇನೆ. ಅಲ್ಲೂ ಮಾಡ್ತಾರ ಎಲ್ಲ ಅಂತಾನ. ಯಾತು ಮಾಡಲ್ವೇ ನಂಗಾರೆ? ಇಲ್ಲ, ಯಾತು ಮಾಡಲ್ಲ, ಹೋಗು ಹೋಗು ನೀನು. ಹಾ, ನಾನು ಹೋಗಿ ನೋಡ್ತೀನಿ ಕಣಮ್ಮ ಹೆಂಗ್ ಮಾಡ್ತಾರೆ ಸೋಬ್ನ ಅಂತಾನ. ಸರಿ ಹೋಗು, ಅಲ್ಲಿ ಹೋಗಿ ಏನ್ ಮಾಡ್ತಾ ಇದಾರೆ ನೋಡ್ಕೊಂಡು ಆಗೈತಾ ಇಲ್ವಾ ಅಂತೇಳಿ ನೋಡ್ಕೊಂಬ. ಹಾ ಹೋಗಿ. ಹ್ಞೂ ಸರಿ ಬಿಡು ಯಮ್ಮ, ಹೋಗಿ ನೋಡ್ಕೊ ಬರ್ತೀನಿ ಹೆಂಗ್ ಮಾಡಿದಾರೆ ಸೋಬ್ನಾನ ಅಂತಾನ. ಅಯ್ಯೋ ಸೋಬ್ನ ಇವಾಗಲ್ಲ, ಇವಾಗ ಎಲ್ಲನ ಏರ್ಪಾಟ್ ಮಾಡ್ತಾರೆ ಸೋಬ್ನಕ್ಕೆ, ರಾತ್ರಿಗೆ ಸೋಬ್ನ. ಹಾ ತಿಪ್ಪೆದು ಗುಲಾಬಿದು, ಹೋಗು ಸುಮ್ನೆ. ಹ್ಞೂ ಸರಿ ಬಿಡು, ಹೋಗ್ತೀನಿ ನೋಡ್ತೀನಿ ಅದೇನೇನು ಏರ್ಪಾಟ್ ಮಾಡ್ಯವ್ರೆ ಅಂತಾನ. ನಮ್ ಪೊದ್ದುಗೆ ಸೋಬ್ನ ಅಂದ್ರೆ ಏನು ಗೊತ್ತಿಲ್ಲ, ಮದ್ವೆ ಅಂದ್ರೆ ಏನು ಗೊತ್ತಿಲ್ಲ, ಬರೀ ಏನು ಮದ್ವೆ ಅಂದ್ರೆ ಬರೀ ಪಾಯಸ ಬೂಂದಿ ಹಪ್ಪಳ ಸೊಂಡಿಗೆ ತಿಂಬದೆ ಅನ್ಕಣೈತಿ. ಹ್ಮ್ ಇದಕ್ಕೆ ಮದ್ವೆ ಮಾಡಿದ್ರೆ ಅಷ್ಟೇ ಕತೆ ಗೋವಿಂದ, ಕಟ್ಕೊಂಡು ಹೋದಾರು ಅನುಭವಿಸ್ಬೇಕಾಗುತ್ತೆ. ಹ್ಮ್ ಮದ್ವೆನೂ ಬೇಡ ಏನು ಬೇಡ, ಇಲ್ಲೇ ಇರ್ಲಿ ನಮ್ ಜೊತೆಗೆ. ಹ್ಮ್ ಇವ್ರಿನ್ನ ಒಂದ್ಸೇವ್ರೋ ಇಲ್ವೋ? ಹ್ಮ್ ಎಲ್ಲ ಒಂದ್ಸ್ಬಿಟ್ಟು ನನ್ನ ಕರೀರಿ ಬತ್ತೀನಿ ಅಂತ ಹೇಳಿದ್ದೆ, ಇನ್ನ ಒಂದ್ಸೇವ್ರ ಇಲ್ವೋ? ಆಲೆ ಒತ್ತಾತು. ಏ ಅತ್ತೆ, ಎಲ್ಲನ ಒಂದ್ಸಿದೀವಿ. ಆ ಸೋಬ್ನಕ್ಕೆ ಬರ್ರಿ ನೀವು, ಎಲ್ಲಾರು ಬಂದಿದ್ದಾರೆ. ಆ ಗುಂಡಜ್ಜಿ, ರಂಗಕಯ್ಯ, ಆಮೇಲೆ ಭಾಗ್ಯಕಯ್ಯ ಎಲ್ಲ ಬಂದವ್ರೆ. ಬರ್ರಿ ಅತ್ತೆ ನೀವು. ಹೌದಾ, ನಾನು ಇನ್ನ ಒಂದ್ಸೇದಾರ ಇಲ್ವೋ ಅಂತ ತಿಳ್ಕೊಂಡಿದ್ದೆ. ಅಲ್ಲ ಪೊದ್ದು ಬಂದಲ್ಲ ಇವಾಗ, ನಿಮಗೆ ಸಿಗ್ಲಿಲ್ವೇ? ಸಿಕ್ಕಿದ್ಲು. ಸೋಬ್ನಂತೆ ಗುಬ್ಬಲಿ ಅಂಟಿದ್ದು ತಿಪ್ಪಣ್ಣಂದು ಇವತ್ತು ಅಂತಂದ್ಲು. ಹ್ಞೂ ಅಲ್ಲೆಲ್ಲ ನಾ ರೆಡಿ ಮಾಡಿದೀವಿ, ಹೋಗಿ ನೋಡು ಅಂತಂದ್ವಿ. ಹೋದ್ಲು. ಹ್ಞೂ ಕಾವೇರಿನೂ ಅಲ್ಲೇ ಇದ್ಲು, ಹೋಗ್ತೀನಿ ಅಂತ ಹೋದ್ಲು. ಸರಿ ಆತು ನಡೀರಿ, ಬರ್ತೀನಿ ನಾನು. ಅಪ್ಪ ಎಲ್ಲಮ್ಮ? ನಿಮ್ಮಪ್ಪ ಯಾಕೋ? ಯಾಕೆ ಅಂದ್ರೆ ತಿಪ್ಪೆದು ಗುಲಾಬಿದನು ಸೋಬ್ನ ತಾನೆ, ಅಲ್ಲಿಗೆ ಅಪ್ಪ ಬರೋದ್ ಬೇಡವಾ? ಅಲ್ಲಿ ಗಂಡಸ್ರಿಗೆ ಏನ್ ಕೆಲಸ, ನಿಮ್ಮ ಅಪ್ಪಗೆ ಏನ್ ಕೆಲಸ? ಏನು ಕೆಲಸ ಇಲ್ಲ. ಹಾ ಸುಮ್ನಿರ್ರಿ, ನಾವೆಲ್ಲ ಹೆಂಗಸ್ರೆಲ್ಲ ನಾ ಮಾಡ್ತೀವಿ, ನೀನು ಏನ್ ಬರಬೇಡ, ಇಲ್ಲೇ ಇರು. ಹ್ಞೂ ಕಣ್ರಿ, ನೀವು ಇಲ್ಲೇ ಇರ್ರಿ.
ಆಹಾಹಾಹಾ, ಎಲ್ಲ ತಂದು ಕೊಡಕ್ಕೂ ಜೋಡ್ಸಕ್ಕೂ ಎಲ್ಲನ ಗಂಡಸ್ರು ಬೇಕು ಮದ್ವೆ ಮಾಡಕ್ಕೂನು. ಇದಕ್ ಮಾತ್ರ ಬೇಡವಾ? ತಿಪ್ಪೆ ಜೊತೆಗೆ ಯಾರಾದ್ರೂ ಒಬ್ರು ಇರ್ಬೇಕಲ್ಲ, ಬರೀ ನೀವೇ ಎಲ್ಲ ಹೆಂಗಸ್ರಿದ್ರೆ ತಿಪ್ಪೆ ಹೆದರಿಕೆ ಮಲ್ವಾ?
ಓ ನೀವೊಬ್ರು ನೀವು ಯಾಕೆ ಹೆದರಿಕೆ ಬೇಕು? ಹಾ ಏನು ನಾವೇನೇನು ಹಳ್ಳಿನ ಹುಲಿನ ಸಿಂಹನ? ಗಂಡಸರಾಗಿ ಹೆದರಿಕೆ ಮಕ್ಕಾಗುತ್ತೆ, ಇನ್ನ ಹೆಣ್ಮಕ್ಳಾದ್ರೆ ಒಬ್ರೇ ಇದ್ರೆ ಹೆದರಿಕೆ ಅಂತಾರೆ. ಹಾ
ಓ ತಿಪ್ಪೆ ಜೊತೆಗೆ ನಾನು ಒಬ್ಬ ಇರ್ತೀನಿ ಪಾಪ, ಎಲ್ಲಾರು ಹೆಂಗಸ್ರೇ ಇದ್ರೆ ಅವನ್ಗೆ ಯಾತನ ಹೇಳಕ್ಕೆ ಮುಜುಗರ ಆಗಲ್ವೇ? ಹಾ, ಅದಕ್ಕೆ ನಾನು ಬರ್ತೀನಿ, ಬರ್ರಿ ಬಾರಮ್ಮ ಹೋಗೋಣ.
ಹ್ಞೂ ಸರಿ ಆತು ನಡಿಯಪ್ಪ ನೀನು.
ಏನ್ ಪದ್ದು ಹೊಸ ಬಟ್ಟೆ ಇಕ್ಕೊಂಡಿರಾಳು, ಇನ್ನ ಬಿಚ್ಚಾಕೆ ಇಲ್ಲ? ಹಾ ಅಯ್ಯೋ ನಿಂಗತ್ತೆ, ಈ ಬಟ್ಟೆ ಇಕ್ಕೊಂಡಿರಕ್ಕೆ ನಾನು ಚೆನ್ನಾಗ್ ಕಾಣ್ತಾ ಇದೀನಂತೆ, ಅದಕ್ಕೆ ಎಲ್ಲ ಊರಿನ ಜನ ಎಲ್ಲ ವಾಗ್ಳ್ತಾ ಇದ್ರು. ಬಲ್ ಚೆನ್ನಾಗ್ ಕಾಣ್ತೀಯ ಕಣ್ಪದ್ದು, ಇದೇ ಬಟ್ಟೆ ಇಕ್ಕೆ ಅಂತಾನ, ಅದಕ್ಕೆ ಇವನ್ನೇ ಇಕ್ಕೊಂಡಿದೀನಿ ಇನ್ನನ. ಹಾ ಇವತ್ತು ಸೋಬ್ನ ಇಕ್ಕೊಂಡಾರಂತೆ ಗುಬ್ಬಲಿ ಆಂಟಿದು ತಿಪ್ಪಣ್ಣಂದು, ಅದಕ್ಕೇನೆ ನೋಡೋಣ ಅಂತ ಬಂದೆ. ಅಯ್ಯೋ ಪದ್ದು, ನೋಡಕ್ಕೇನ್ ಅದೇನ ಆಟನೋ ಊಟನೋ? ಹಾ ಸುಮ್ಮನೆ ಹೋಗು, ನಿನ್ಗೆ ಗೊತ್ತಾಗಲ್ಲ. ಕಾವೇರಿಯಲ್ಲಿ ನಮ್ಮಂತಾಗಿದ್ಲು, ಅವ್ರ ತಾತನ ಜೊತೆಗೆ ಆಟ ಆಡ್ತಾ ಇದ್ದಾಳೆ, ನೀನು ಅಲ್ಲೇ ಹೋಗಿ ಆಟ ಆಡ್ಕೊ ಹೋಗು. ಹಾ ಇದೆಲ್ಲ ನಿನ್ಗೆ ಗೊತ್ತಾಗಲ್ಲ. ಯಾಕೆ ಗೊತ್ತಾಗಲ್ಲ? ನನಗೂ ಗೊತ್ತಾಗುತ್ತೆ. ಹಾ ನಾನು ಎಂದು ನೋಡಿಲ್ಲ ಸೋಬ್ನ ಅಂದ್ರೆ ಏನು ಅಂತಾನ. ಅದೆಲ್ಲ ನಿನ್ಗೆ ಇವಾಗ ಗೊತ್ತಾಗಲ್ಲ, ನಿನ್ಗೂ ಒಂದ್ ಮದ್ವೆ ಆಗ್ಲಿ ಅವಾಗ ಗೊತ್ತಾಗುತ್ತೆ. ಈಗ ನಿನಗೆ ಅರ್ಥ ಆಗಲ್ಲ ಹೇಳಿರೋನು, ಸುಮ್ಮನೆ ಹೋಗು. ಹಾ ಹೋಗು. ಹ್ಞೂ ಸರಿ ಬಿಡು. ಅಮ್ಮ ನೀನು ಹಂಗೆ ಅಂಬುತ್ತೆ, ನೀನು ಹಂಗೆ ಅಂತೀಯ. ಏನು ಅಂತ ಕೇಳಿದ್ರೆ ಏನು ಹೇಳಲ್ಲ ಯಾರು. ಹ್ಮ್ ಬಿಡು, ನಾನು ಕಾವೇರಿ ಜೊತೆಗೆ ಆಟ ಆಡ್ಕೊಂಡು ಅಲ್ಲೇ ಇರ್ತೀನಿ ನಿಮ್ಮಂತಾಗೇನೆ. ಹ್ಞೂ ಸರಿ ಹೋಗು. ಅಮ್ಮ ಯಮ್ಮ ಯಾವಾಗ ಬಂದಮ್ಮ ನೀನು? ಯಾಕೆ ಇಲ್ಲೇ ನಿಂತಿದ್ಯಾ? ಒಳಕ್ ಹೋಗ್ಬೇಕು ತಾನೆ? ನಾನಿನ್ನ ಇವಾಗ ಬಂದೆ, ಪದ್ದು ಬಂದ್ಲು. ಸೋಬ್ನ ಅಂದ್ರೆ ಏನು ಏನ್ ಮಾಡ್ತಾರೆ ಅಂತ ಕೇಳ್ತಿದ್ಲು. ನಾನು ಅದಕ್ಕೆ ಅಲ್ಲಿ ಕಾವೇರಿ ನಮ್ಮಂತ ಆಟ ಆಡ್ತಾ ಇದ್ದಾಳೆ ಹೋಗು ಅಂತೇಳಿ ಸುಮ್ಮನೆ ಕಳಿಸ್ದೆ. ಹಾ ಈಗ ಹೋಗೋಣ ಅನ್ಕೊಂಡು ಅಷ್ಟೊತ್ತಿಗೆ ನೀವು ಬಂದ್ರಿ. ಹಾ ಬರೀ ಹೋಗೋಣ ಒಳಕ್ಕೆ. ಹಾ ಸರಿ ಆಯ್ತು ಗುಂಡಜ್ಜಿ. ಗುಂಡಜ್ಜಿ ಯಾವಾಗ ಬಂದೆ ನೀನು? ಹ್ಞೂ ನಾನು ಅವಾಗಲೇ ಬಂದಿದ್ದಮ್ಮ. ಹಾ ಎಲ್ಲ ಹೊಂದಿಸ್ತೆ ನಾನು ನಿಮ್ಮ ಮಲ್ಲಿಗೆ ಹಿಂಗೆ ಹಿಂಗೆ ಮಾಡಬೇಕು, ಇಂಥದ್ದು ಹಿಂಗೆ ಹಾಕ್ಬೇಕು ಅಂತ ಹೇಳಿ ಹೇಳ್ದೆ, ಹೆಂಗೆ ಏರ್ಪಾಟ್ ಮಾಡಬೇಕು ಸೊಬ್ನಕ್ಕೆ ಅದು ಇದು ಅಂತನ ಎಲ್ಲ ನಾನೇ ಮುಂದೆ ನಿಂತ್ಕೊಂಡು ಹೂವು ಎಲ್ಲ ಹಾಕಿಸ್ತಮ್ಮ. ಹಾಂ ರೂಮ್ನಾಕೆಲ್ಲನ ಹೂವು, ಆಮೇಲೆ ಮೈಸೂರು ಪಾಕು ಜಿಲೇಬಿ ಎಲ್ಲ ಇಟ್ಟು ಇಟ್ಟು ಎಲ್ಲನ ಒಂದ್ಸಿದಾರೆ ಎಲ್ಲನ. ಹಾಂ ಎಲ್ ಗುಂಡಜ್ಜಿ ತಿಪ್ಪೆ ಎಲ್ಗೋದ? ಹಾ ಕಾಣಿಸ್ತಾ ಇಲ್ಲ. ತಿಪ್ಪೇನಾ? ಎಲ್ಗೋದ್ನಮ್ಮ? ನೀರ್ ಕುಡ್ದು ಬರ್ತೀನಿ ಅಂತ ಹೋದ್ನಮ್ಮ, ಬರ್ಲೇ ಇಲ್ಲ ಯೋಟತ್ತಾತು. ಹಾ ನೀರ್ ಕುಡ್ದು ಬರಕ್ಕೆ ಎಲ್ಲಿಗೆ ಹೋದ? ಎಲ್ಲಿಗೆ ಹೋದ್ನಮ್ಮ? ಹೊರಕ್ಕೆ ಹೋದ್ನಮ್ಮ. ಅದು ಎಲ್ಲಿಗೆ ಹೋದ್ನೋ ಏನೋ ಗೊತ್ತಿಲ್ಲ, ಅವಾಗಿಂದ ನಾನು ನೋಡ್ತಲೇ ಇದ್ದೀವಿ. ಎಲ್ಲಿಗೆ ಹೋದ್ನೋ ಏನೋ? ಹೋಗ ಪ್ರಜಪ್ಪ, ಅದು ಎಲ್ಲಿಗೆ ಹೋದ ಕರ್ಕೊಂಬರೋಗು. ಅಲ್ಲ ನೀರು ಇಲ್ಲೇ ಇದ್ವು, ಇಲ್ಲೇ ಕುಡಿ ಅಂತಂದ್ರೆ ಇಲ್ಲ ಬೋತಿ ನೀರು ಹೊರಕ್ಕೆ ಹೋಗಿ ಅಂತ ಹೇಳಿ ಹೋದನ್ ಬರ್ಲೇ ಇಲ್ಲಮ್ಮ. ಹಾ ರಾಜಪ್ಪ ಹೋಗಪ್ಪ ಕರ್ಕೊಂಬರಕ್ ಹೋಗಿ.
ಸರಿ ಇರು, ಎಲ್ಲಿಗೆ ಹೋದ ನೋಡ್ಕೊಂಡು ಕರ್ಕೊಬತ್ತೀನಿ.
ಕಾಳಮ್ಮ ಕಾಳಮ್ಮ ಎಲ್ಲ ಒಂದ್ಸಿದೀವಿ ರೂಮ್ನಾಗೆ, ಇನ್ನು ಏನಾನ ಇಕ್ಬೇಕೇನೋ ನೋಡಕ್ ಹೋಗಿ ನೀನೊಂದ್ಸಲನ. ಹಾ ಹೌದಾ ಸರಿ ಇರು ನೋಡೋಣ ಹೆಂಗೆ ಎಲ್ಲನ ಏರ್ಪಾಡ್ ಮಾಡ್ಯವ್ರೆ ನೋಡೋಣ ಒಳಕ್ ಹೋಗಿ. ನಾನು ಹೋಗಿ ನೋಡ್ಕೊಂಬರ್ತೀನಿ. ಹಾ ನೀವಿಲ್ಲೇ ನಿಂತ್ಕೊಂಡಿರಿ ಹಂಗ. ಹ್ಞೂ ಸರಿ ಆಯ್ತು ಹೋಗ್ ನಿಂಗಕ್ಕಯ್ಯ ನೋಡು, ನಾವ ನಾವೇ ಒಂದ್ಸಿದ್ದು ನಾನು ಮಲ್ಲಿನು. ಹ್ಞೂ ಹೌದಾ ಸರಿ ನೋಡ್ತೀವಿರಮ್ಮ. ಎಲ್ಲ ಚೆನ್ನಾಗಿ ಮಾಡಿದಾರೆ ಕಣ್ಗುಂಡಜ್ಜಿ, ಸಾಕು. ಹ್ಞೂ ಇಷ್ಟು ಮಾಡಿರಿ. ಹ್ಞೂ ನಮ್ಮ ಒಬ್ಬೊಬ್ರು ಬಡವರು ಹಿಂಗೂ ಮಾಡಲ್ಲ, ಏನೋ ಒಂದು ಚಾಪೆ ಎರಡು ದಿಂಬು ಒಂದಿಟ್ಟು ಹೂವು ಕಟ್ಟಿ ಸುಮ್ಮನೆ ಹಾಕ್ತಾರೆ. ಹಾಂ ಹೆಂಗಾತ್ಲಾಗೆ ಮೈಸೂರು ಪಾಕು ಜಿಲೇಬಿ ಎಲ್ಲ ತಂದಿಕ್ಕವ್ರಲ್ಲ, ಚೆನ್ನಾಗೈತೆ ಸಾಕು. ಹ್ಞೂ ಕಣ್ಗುಂಡಜ್ಜಿ, ನಾನು ನನ್ನ ಯಜಮಾನ್ರು ನಿಂತ್ಕೊಂಡು ಮಾಡಿರೋ ಮದ್ವೆ ಇದು, ಅದಕ್ಕೆ ಮತ್ತೀಗ ಎಲ್ಲನ ಏನು ತೊಂದರೆ ಆಗ್ದಂಗೆ ಅಚ್ಚುಕಟ್ಟಾಗಿ ಆಗ್ಬೇಕು ಅಂತನ ನಾವೇ ಎಲ್ಲನ ಏರ್ಪಾಡು ಮಾಡಿರೋದು. ದುಡ್ಡು ಕೊಟ್ಟು ನನ್ನ ಮಗುಗೆ ಎಲ್ಲನ ಒಂದ್ಸರಪ್ಪ ನೀನು ನಿನ್ನ ಹೆಂಡ್ತಿನು ಅಂತ ಹೇಳಿ ಕಳ್ಸಿದ್ದೆ ನಾನು, ಚೆನ್ನಾಗಿ ಮಾಡಿದ್ದಾರೆ. ಹಾ ಸಾಕು. ಸರಿ ಸರಿ ಆಯ್ತು ಬಿಡ್ರಿ, ನೀವು ಮಾಡಿದ್ದೀರಾ ಅಂದಮೇಲೆ ಸರಿಯಾಗೇ ಇರುತ್ತೆ. ಹಾ ಯಾಕೆಂದ್ರೆ ನಿಮ್ಗೇನು ದುಡ್ಡಿಗೇನು ಬರೋಣ, ಅದು ಅಲ್ದೇನೆ ಅವರಿಬ್ರು ಏನು ಬೇರೆ ಇರಲ್ಲ, ನಿಮ್ಮ ಮನೆಗೆ ಕೆಲಸ ಮಾಡೋರು. ಹಾ, ಅವ್ರ ಮದುವೆ ಮಾಡೋದ್ರಿಂದನ ನಿಮ್ಗೂ ಒಳ್ಳೇದೇ ಆಗುತ್ತೆ, ಆ ದೇವರು ಒಳ್ಳೇದ್ ಮಾಡ್ತಾನೆ ಬಿಡ್ರಿ. ಹಾ ಹೌದು ಕಾಳಮ್ಮರೆ, ನನ್ಗಂತೂ ತುಂಬಾ ಖುಷಿ ಆಯ್ತು ನೀವೇ ಈ ಮುಂದೆ ನಿಂತ್ಕೊಂಡು ಈ ಮದ್ವೆ ಮಾಡ್ತೀರಾ ಅಂತ ಹೇಳಿ ಕೇಳ್ದಾಗಿಂದನ. ಹ್ಮ್ ಸರಿ ನಡೀರಿ, ಕಳ್ಸೋಣ ಗಂಡು ಹೆಣ್ಣುನು ಕೋಣಕ್ಕೆ. ಸರಿ, ನಾವು ಹೊರಕ್ ಹೋಗಿ ಅವರಿಬ್ರು ಕಳ್ಸೋಣ ಬರ್ರಿ, ಹಾಲು ಕೊಟ್ಟು ಕಳ್ಸೋಣ. ಎಲ್ಲೇ ತಿಪ್ಪೆ ಬರ್ಲಿಲ್ವ ಇನ್ನಾನ? ಹಾ ಇಲ್ಲ ಅತ್ತೆ, ಅದೇ ಹೋಗ್ಯವ್ರಲ್ಲ ನಿಮ್ಮ ಮಗ ಕರ್ಕ ಬರ್ತಾರೀ. ಏ ತಿಪ್ಪೆ, ಎಲ್ಲಿಗೆ ಹೋಗಿದ್ದು? ಅಲ್ಲ, ಸೋಬ್ನ ದಿನ ಮನೆಗೆ ಇರ್ಬೇಕು ಅಂತ ಹೇಳಿದ್ದೀನಿ ನಾನು, ತಿರ್ಗಿ ಎಲ್ಲಿಗೆ ಹೋಗಿದ್ದು? ನೀರ್ ಕುಡಿಯಕ್ಕೆ ಅಂತ ಹೇಳಿ ಹೊರಕ್ ಹೋದಾನು, ಎಲ್ಗ ಹೋದಂತೆ? ಹಾ
ಅದು ಅಮ್ಮೋರೆ, ಅದು ಎಲ್ಲೂ ಇಲ್ಲ, ಇಲ್ಲೇ ಹೋಗಿದ್ದೆ.
ಇಲ್ಲೇ ಅಂದ್ರೆ ಎಲ್ಲಿಗೆ ಹೋಗಿದ್ದು?
ಅಯ್ಯೋ ಯಮ್ಮ, ಅದು ನೀರ್ ಕಡಿಗೆ ಹೋಗಿದ್ನಂತೆ, ಅರ್ಜೆಂಟ್ ಆಗಿತ್ತಂತೆ, ಅದಕ್ಕೆ ಹೋಗ್ ಬರೋಣ ಅಂತ ಹೇಳಿ ಹೋಗ್ಯವನೆ. ಇವ್ರ ಹತ್ರ ಇನ್ನೇನು ನೀರ್ ಕಡಿಗೆ ಹೋಗ್ತೀನಿ ಅಂತ ಹೇಳೋದು ಅಂತನ, ನೀರ್ ಕುಡಿಯಕ್ಕೆ ಹೋಗ್ ಬರ್ತೀನಿ ಅಂತನ ಹೇಳು ಹೋದ್ನಂತ ಅಷ್ಟೇನೆ. ಹಾ ಬಿಡು.
<laughs> ಸರಿಯಪ್ಪ, ಮುಗಿಸ್ಕೊಂಬಂದೆ ತಾನೆ? ಹಾ
ಹ್ಞೂ ಅಮ್ಮೋರೆ, ಮುಗಿಸ್ಕೊಂಬಂದೆ ಎಲ್ಲನ.
ಬಾರೋ ತಿಪ್ಪೆ, ತಿಪ್ಪೆ ಬಾ, ನೀನು ರೂಮ್ನಾಗ ಹೋಗಿ ಕೂಕ ಹೋಗು. ಗುಲಾಬಿನ ಆಮೇಲೆ ಕಳಿಸ್ತೀವಿ ಹಾಲು ಕೊಟ್ಟು.
ರೂಮ್ನಕ ಯಾಕೆ?
ಆಹಾ ಎಳೆ ಕಂದ, ಏನು ಗೊತ್ತಿಲ್ಲ ನೋಡು, ಯಾಕೆ ಅಂತ ಕೇಳ್ತಾನೆ. ನೋಡೋ ರಾಜ, ಹೇಳ್ಕೊಡು ಅವನ್ಗೆ ಯಾಕೆ ಅಂತಾನ.
ತಿಪ್ಪೆಗುನು ಎಲ್ಲ ಗೊತ್ತು ಕಣ್ಗುಂಡಜ್ಜಿ, ಏನು ಗೊತ್ತಿಲ್ಲ ಮಂಗೆ ನಾಟಕ ಮಾಡ್ತಾನೆ. ಹಾ ತಿಪ್ಪೆ ನಡಿಯಪ್ಪ ನಡಿ, ಹೇಳ್ತೀನಿ ಒಳಕ್ ಹೋಗಿ ಯಾಕೆ ಅಂತಾನ.
ಗುಲಾಬಿ ಗುಲಾಬಿ, ಅದು ಗುಂಡಜ್ಜಿಗೂ ಆಮೇಲೆ ಅತ್ತಿಗೂನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋಗ್ ಹೋಗಿ. ಹಾ, ಆಶೀರ್ವಾದ ತಕೋ ಹೋಗು. ಅಮ್ಮೋರೆ, ನನ್ಗೆ ಆಶೀರ್ವಾದ ಮಾಡಿ, ಆ ದೇವ್ರು ನಿಮ್ಗೆ ಇಬ್ರಿಗೂ ಒಳ್ಳೇದ್ ಮಾಡ್ಲಿ, ಸುಖವಾಗಿರ್ರಿ. ಹಾ ಗುಲಾಬಿ, ನನ್ ಕಾಲಿಗೆ ಯಾಕೆ ಬೀಳ್ತಾ ಇದೀಯಾ? ಗುಂಡಜ್ಜಿ ಕಾಲಿಗೆ ಬೀಳು ಸಾಕು. ಹಾ ಅಯ್ಯೋ, ನೀವು ದೊಡ್ಡರೇ ತಾನೇ, ಆಶೀರ್ವಾದ ಮಾಡಿ, ಏನ್ ಪರವಾಗಿಲ್ಲ, ಕಾಲಿಗೆ ಬಿದ್ರೆ ಏನೂ ಆಗಲ್ಲ. ಹಾ ಸರಿ ಅಮ್ಮ, ಒಳ್ಳೇದಾಗ್ಲಿ, ಎದ್ದಳು. ಗುಂಡಜ್ಜಿ ಆಶೀರ್ವಾದ ಮಾಡು ನನ್ಗೆ. ಆಯ್ತಮ್ಮ, ಒಳ್ಳೇದಾಗ್ಲಿ, ಆದಷ್ಟು ಬೇಗ ಮಡ್ಲು ತುಂಬಲಿ ನಿನ್ಗೆ. ಹಾ <laughs> ಒಳ್ಳೆ ಆಶೀರ್ವಾದನೆ ಮಾಡ್ದೆ ಕಣ್ ಗುಂಡಜ್ಜಿ. ಹಾ ಸರಿ ಕಣೆ ಗುಲಾಬಿ, ಇವತ್ತಿಂದನ ಹೊಸ ಜೀವನ ಶುರು ಮಾಡ್ತಾ ಇದ್ಯಾ, ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಹಾ ಗಂಡ ಹೆಂಡತಿ ಅಂದ್ಮೇಲೆ ಮನಸ್ತಾಪಗಳು ಜಗಳಗಳು ಎಲ್ಲ ಬರ್ತವೆ, ಎಲ್ಲಾನು ದಾಟಿ ಹಾ ಸಂಸಾರನ ಸಾಗರ ಈಜಿದ್ಮೇಲೇನೆ ಹಾ ಜೀವನ ಸಾರ್ಥಕ ಆಗೋದು. ಹಾ ಹಂಗ ಸರಿ ಆಯ್ತು ಕಣ್ಗುಂಡಜ್ಜಿ. ಮಲ್ಲಿ ಮಲ್ಲಿ ಹಾಲು ತಂದ್ಕೊಡೆ ಗುಲಾಬಿಗೆ. ಹ್ಞೂ ಸರಿ ಇರು, ತಾಂಬತ್ತೀನಿ. ಗುಲಾಬಿ ಗುಲಾಬಿ ತಗೋ ಹಾಲು. ಹೋಗಮ್ಮ ಹೋಗು, ನಿನ್ ಗಂಡ ಅಲ್ಲಿ ಕಾಯ್ತಾ ಇದ್ದಾನೆ, ಹೋಗು. ರಾಜಾ ರಾಜಾ ಸಾಕ್ ಬಾರೋ ನೀನ್ ಹೊರಕ್ಕೆ ಬಾ, ಸಾಕು ಹೇಳಿದ್ದು.
ಗುಂಡಜ್ಜಿ ನಾನೇನು ಹೇಳ್ತಿರ್ಲಿಲ್ಲ, ಸುಮ್ಮನೆ ಅವನ ಜೊತೆಗಿದ್ದೆ ಅಷ್ಟೇನೆ. ಹಾ.
ಹೋಗಮ್ಮ ನೀನು.
ಬಂದ ಗುಲಾಬಿ, ಚೆನ್ನಾಗಿ ಹೂವಿನ ಅಲಂಕಾರ ಮಾಡ್ಯವ್ರೆ ಅಲ್ಲ?
ಆ ಹ್ಞೂ, ಚೆನ್ನಾಗಿ ಮಾಡವ್ರೆ. ತಗೊಳ್ಳಿ, ಹಾಲು ಕುಡೀರಿ.
ನೀನೇ ಕುಡ್ಸು.
ಅಯ್ಯೋ ಹೋಗ್ರಿ, ನನಗೆ ನಾಚಿಕೆ ಆಗುತ್ತೆ. ತಗೊಳ್ಳಿ, ನೀವೇ ಕುಡೀರಿ. ಹ್ಞೂ.
ಯಾಕೆ ಗುಲಾಬಿ ಹಿಂದಕ್ಕೆ ಹೋಗ್ತಾ ಇದೆಯಾ? ನಮ್ಮಿಬ್ರು ಪ್ರಸ್ತ ತಾನೇ ಇವತ್ತು. ಹಾ, ಹತ್ತತ್ರ ಇರ್ಬೇಕು. ಹ್ಮ್.
ಅಯ್ಯೋ, ನನಗೆ ನಾಚಿಕೆ ಆಗುತ್ತೆ, ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ. ತಗೊಳ್ರಿ, ಹಾಲು ಕುಡೀರಿ ಮೊದಲು.
ನನ್ ಮ್ಯಾಲ್ ನಿನಗೆ ಪ್ರೀತಿ ಇಲ್ವಾ? ಹಾ?
ಪ್ರೀತಿ ಇರೋದಕ್ಕೆ ತಾನೇ ನಿಮ್ಮನ್ನ ಮದುವೆ ಆಗಿರೋದು ನಾನು.
ಮತ್ತಂಗಾದ್ರೆ ನೀನೇ ಹಾಲು ಕುಡ್ಸು.
ತಗೊಳ್ಳಿ, ಕುಡೀರಿ.